ಆಂಗ್ಲ ಭಾಷೆಯ ಸಮಸ್ಯೆಯಿಂದಾಗಿ ಆರಂಭದಲ್ಲಿ ವಿಷಯ ಅರ್ಥ ಮಾಡಿಕೊಳ್ಳುವಲ್ಲಿ ಹಿಂದೆ ಬಿದ್ದ ಇವರು ಆಂಗ್ಲ ಭಾಷೆಯನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಂಡು ಉನ್ನತ ಶ್ರೇಣಿಯಲ್ಲಿ ಎಂ ಬಿ ಬಿ ಎಸ್ ವಿದ್ಯಾಭ್ಯಾಸ ಮುಗಿಸುತ್ತಾರೆ. ನಂತರ ಬಳ್ಳಾರಿಯಲ್ಲಿ ಉನ್ನತ ಶಿಕ್ಷಣ ಎಂ ಎಸ್ ಮುಗಿಸುತ್ತಾರೆ. ಎಂ ಎಸ್ ಮುಗಿಸಿದ ನಂತರ ಬೆಂಗಳೂರಿನ ಕಿದ್ವಾಯಿ ಸ್ಮಾರಕ ಗ್ರಂಥಿ ಚಿಕಿತ್ಸಾ ಕೇಂದ್ರದಲ್ಲಿ ವೈದ್ಯಕೀಯ ಸೇವೆ ಆರಂಭಿಸುತ್ತಾರೆ. ಮುಂಬೈನ ಟಾಟಾ ಕ್ಯಾನ್ಸರ್ ಸಂಸ್ಥೆಗೆ ಹೋಗಿ ಹೆಚ್ಚಿನ ಪರಿಣಿತಿ ಪಡೆದು ಬರುತ್ತಾರೆ. ಕಿದ್ವಾಯಿ ಸಂಸ್ಥೆ ಸೇರಿದ ನಂತರ ಅಲ್ಲಿ ಹಲವಾರು ಜವಾಬ್ದಾರಿಗಳನ್ನು ನಿರ್ವಹಿಸಿದ ಅವರು ಶಸ್ತ್ರಚಿಕಿತ್ಸಾ ವಿಭಾಗದ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸಿದ ಹೆಗ್ಗಳಿಕೆ ಇವರದು. ಕೇಂದ್ರ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿ ನೀಡಿ ಗೌರವಿಸಿದೆ. ಇತ್ತೀಚೆಗೆ ಕನ್ನಡ ಜನಶಕ್ತಿ ಕೇಂದ್ರವು ಇವರಿಗೆ ಯಶೋಧರಮ್ಮ ದಾಸಪ್ಪ ಸಮಾಜ ರಾಷ್ಟ್ರ ಪ್ರಶಸ್ತಿ ರತ್ನ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಿದೆ. ಅಲ್ಲದೆ ಗೌರವ ಸನ್ಮಾನಗಳನ್ನು ನೀಡಿ ಗೌರವ ಸಮರ್ಪ- ಸಮರ್ಪಣೆ ಮಾಡಿರುತ್ತಾರೆ. ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆ.
ಲತಾ ಮತ್ತಿತರ ಎಲ್ಲ ಇವತ್ತಿನ ಕಥಾ ಸ್ಪರ್ಧೆ ವಿಜೇತರಾದಂತಹ ಆ, ಆಶಾ ನಾಗರಾಜ್, ಎಚ್ ನಾಗರತ್ನ, ಅಚಲಾ ಬಿ ಹೆಂಗ್ಲ ಮತ್ತು ಎಲ್ಲ ಕೋಂ ರಾಮಕೃಷ್ಣಗೌಡರ ಶ್ರೀಮತಿಯವರು ಕೂಡ ಇದ್ದಾರೆ. ಕನ್ನಡ ಸಂಘರ್ಷ ಸಮಿತಿಗೆ ಹಲವಾರು ವರ್ಷಗಳಿಂದ ನನ್ನ ಒಡನಾಟ ಇದೆ.
ಮೂರನೇ ಬಹುಮಾನ ಅಚಲ ಬಿ ಹೆಂಗ್ಲೆಯವರು, ಕಥೆಯ ಹೆಸರು ಸ್ವಗತ. ಮತ್ತೊಮ್ಮೆ ಅವರಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಕನ್ನಡ ಸಂಘರ್ಷ ಸಮಿತಿಯ ಹಾಲಿ ಅಧ್ಯಕ್ಷ ಎ ಎಸ್ ನಾಗರಾಜ ಸ್ವಾಮಿ. ಕನ್ನಡ ಸಂಘರ್ಷ ಸಮಿತಿ ಕಳೆದ ನಲವತ್ತೇಳು ವರ್ಷಗಳಿಂದ ನಿರಂತರವಾಗಿ ಕನ್ನಡ ಚಟುವಟಿಕೆಗಳು, ಹೋರಾಟಗಳಲ್ಲಿ ತೊಡಗಿಸ್ಕೊಂಡ್ಬಂದಿದೆ. ಕನ್ನಡ ಆರಂಭದಲ್ಲಿ ಕನ್ನಡ ಸಂಘರ್ಷ ಸಮಿತಿಯ ನೇತೃತ್ವವನ್ನು ರಾಮಣ್ಣ ಎಚ್ ಕೋಡಿಹೊಸಳ್ಳಿಯವರು ವಹಿಸ್ಕೊಂಡಿದ್ದರು. ಇದೀಗ ಕಳೆದ ಮೂರುವರೆ ವರ್ಷಗಳಿಂದ ನಾನು ಆ ಸಂಸ್ಥೆಯ ಅದರ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ನಿರಂತರವಾಗಿ ಹೋರಾಟಗಳು ಮತ್ತು ಕನ್ನಡ ಸಾಹಿತ್ಯಿಕ ಚಟುವಟಿಕೆಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಕುವೆ ಡಾ ಕುವೆಂಪು ಅವರು, ಅನುಪಮ ನಿರಂಜನ ಅವರು, ಮತ್ತು ಡಾಕ್ಟರ್ ಕೋಂ ರಾಮಕೃಷ್ಣೇಗೌಡ ಅವರು, ರಾಷ್ಟ್ರಕವಿ ಗೋವಿಂದ ಪೈ ಹುಟ್ಟುಹಬ್ಬ, ಹೀಗೆ ಮ ಇನ್ನು ಇನ್ನೂ ಮುಂತಾದ ಕನ್ನಡ ಕವಿಗಳ ಮತ್ತು ಕನ್ನಡ ಅಗ್ರ ಗಣ್ಯರ ಚಟ ಹುಟ್ಟುಹಬ್ಬಗಳನ್ನು ಮತ್ತು ಅವರ ಸ್ಮರಣೆಯನ್ನು ಮಾಡಿಕೊಂಡು ನಾವು ಈ ಕನ್ನಡ ಚಟುವಟಿಕೆಗಳನ್ನು ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದಕ್ಕೆ ನಮ್ಮ ಕನ್ನಡ ಸಂಘರ್ಷ ಸಮಿತಿಯ ಎಲ್ಲ ಪದಾಧಿಕಾರಿಗಳು ನಿರಂತರವಾಗಿ ನಮ್ಮ ಜೊತೆ ಕೈ ಜೋಡಿಸಿ ಕ ಈ ಕಾ ಚಟುವಟಿಕೆಗಳನ್ನು ಮುಂದುವರಿಸ್ಕೊಂಡು ಹೋಗೋದಕ್ಕೆ ಭಾಳ ಸಹಕಾರಿಗಳಾಗಿದ್ದಾರೆ. ಈ ಆ ಸಂದರ್ಭ ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಹೇಳ್ ಬಯಸ್ತೀನಿ.